ಬೇಕು ಬೇಕೇ ಬೇಕು, ತೊಲಗಲಿ ತೊಲಗಲಿ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ ಗೌರವಿಸಿ ಗೌರವಿಸಿ ಶಿಕ್ಷಕ ಉಪನ್ಯಾಸಕರನ್ನು ಗೌರವಿಸಿ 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 ಗೌರವಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸತತವಾಗಿ ಮೂರನೇ ದಿನದಿಂದನೂ ಕೂಡ ಇಲ್ಲಿ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ಅಂತ ಹೇಳಿದರೆ ನಮ್ಮ ಮಹಾನಗರ ಪಾಲಿಕೆ. ಇದಕ್ಕೆ ಈಗ ಮೊನ್ನೆಯಿಂದನೂ ಕೂಡ ಪೇಪರಲ್ಲಿ ಹೇಳಿಕೆ ಬರ್ತಾ ಇದೆ, ಹೊರಗಿನಿಂದ ಹದಿನೈದರಿಂದ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಶಿಕ್ಷಕರನ್ನು ಇಲ್ಲಿಗೆ ಒಳಗಡೆ ಬರ್ತಾ ಇದ್ದಾರೆ. ಸೊ ಅವರು ಅಷ್ಟು ಪರ್ಸೆಂಟು ಶಿಕ್ಷಕರು ಇಲ್ಲಿ ಬಂದರೆ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ಆಟೋಮೆಟಿಕಲಿ ಹೋಗ್ಬೇಕಾಗತ್ತೆ. ಸೊ ಹೋಗೋಕೆ ಏನು ಹಿನ್ನೆಲೆಯನ್ನು ಇವ್ರು ತೋರಿಸ್ತಾ ಇದ್ದಾರೆ ಅಂತಂದರೆ, ಕಳಪೆ ಅಂತ ಹಣೆಪಟ್ಟಿಯನ್ನು ಹಚ್ಚಿ ನಮ್ಮನ್ನು ಹೊರ ಕಳಿಸ್ತಾ ಇದ್ದಾರೆ. ಯಾಕೆ ಕಳಪೆ ಅಂತಿದ್ದಾರೆ? ನಮಗೆ ಎಲ್ಲ ರೀತಿಯ ತರಬೇತಿ, ಎಲ್ಲ ರೀತಿಯ ಒಂದು ವಿದ್ಯಾರ್ಹತೆಗಳು ಇದ್ರೂ ಕೂಡ ನಮಗೆ ಹಣೆಪಟ್ಟಿಯನ್ನು ಕಟ್ತಾ ಇದ್ದಾರೆ ಕಳಪೆ ಅಂದ್ಬಿಟ್ಟು. ಸೊ ಇದರಿಂದ ನಮಗೇನಾಗುತ್ತೆ, ತುಂಬಾನೇ ರೀತಿಯ ತುಂಬ ಅವಮಾನ ಆಗೋದ್ರ ಜೊತೆಗೆ ನಮ್ಮ ಒಂದು ಅಭದ್ರತೆ ಅಂತಕ್ಕಂಥದ್ದು ಕಾಡ್ತಿದೆ. ಇಲ್ಲಿ ನಾವು ಮೊದಲಿಂದನೂ ಕೂಡ ಸುಮಾರು ಹದಿನೈದರಿಂದ ಹದಿನೇಳು ವರ್ಷದಿಂದನೂ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯ ಒಂದು ಆರ್ಥಿಕ ಭದ್ರತೆ ಆಗಲಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ಆಗಲಿ ಸಿಗ್ತಾ ಇಲ್ಲ. ಇಲ್ಲಿ ಅವ್ರು ಕೇವಲ ಹೇಳ್ತಾ ಇರೋದು, ಅವ್ರು ಹೇಳಿದ್ರು ನಮಗೆ ಮೊನ್ನೆ ಹೇಳಿದ್ರು, ಯಾರು ಮಹಾಪೌರರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ಯಾವುದೇ ಕಮಿಷನರ್ ಹೇಳಿದ್ರು, ನಿಮಗೆ ಇಲ್ಲಿ ಮೊದಲಿಂದಲೂ ಕೆಲಸ ಮಾಡ್ತಿರ್ತಕ್ಕಂಥವರಿಗೆ ಉತ್ತಮ ಫಲಿತಾಂಶ ಕೊಡ್ತಿದ್ದಂಕ ಕೊಡ್ತಿದ್ದ ಒಂದು ಶಿಕ್ಷಕರಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ಅವರು ಹೇಳಿದ್ದಾರೆ.
ಆದ್ರೂ ಅವರು ಬರ್ತಾ ಇದ್ರೆ ಆ ಪ್ರೋಸೆಸ್ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪ್ರತಿ ವರ್ಷ ಬರ್ತಾ ಇದ್ರೆ ಆಟೋಮೆಟಿಕಲಿ ನಮಗೆ ಯಾವುದೇ ರೀತಿಯ ಲಂಗುಲ್ ಅಂದ್ರೆ ನಮಗೆ ಯಾವುದೇ ರೀತಿಯ ಭದ್ರತೆ ಇಲ್ಲ. ಸೊ ಹಾಗಾಗಿ ನಾವು ಹೋಗ್ಲೇಬೇಕಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತೆ ಸೇವಾ ಭದ್ರತೆ ಒಂದು ಕೊಡಿ ಅಂತ ಕೇಳ್ತಾ ಇದೀವಿ ವಿನಃ ಇನ್ನು ಯಾವುದೇ ರೀತಿಯ ನಮ್ಮ ಬೇಡಿಕೆಗಳು ಇಲ್ಲ. ಸೊ ಇದಕ್ಕಿಂತ ಮೊದಲಾಗಿ ನಮಗೆ ಆಗ್ಲೇ ವಯೋಮಿತಿ ಆಗೋಗಿದೆ ಸರ್. ನಾವು ಎಲ್ಲೂ ತ್ರಿಶಂಕು ಸ್ಥಿತಿ, ಹೊರಗೋಗಿ ಯಾವುದೇ ಶಾಲೆ ಆಗ್ಲೇ ಹಣೆಪಟ್ಟಿ ಕಟ್ಟಿದ್ದಾರೆ, ನಾವಿನ್ನ ಯಾವ ಶಾಲೆಯಲ್ಲೂ ಸೇರಿಸ್ಕೊಳ್ಳಲ್ಲ ಒಂದು. ಮತ್ತೆ ನಾವು ಯಾವುದೇ ರೀತಿಯ ಪರೀಕ್ಷೆಗಳನ್ನು ತಗೊಳ್ಳಕ್ಕೂ ಆಗಲ್ಲ, ಅಪ್ಲಿಕೇಶನ್ ಹಾಕೊಳ್ಳೋಕೆ ನಮಗೆ ಯಾವುದೇ ರೀತಿಯ ಅರ್ಹತೆನೇ ಇಲ್ಲ, ಮೀನ್ಸ್ ಅವಕಾಶನೇ ಇಲ್ಲ. ಆದ್ರಿಂದ ನಾವು ಎಲ್ಲಿ ಸಾಯ್ಬೇಕು, ಯಾವ ಕಡೆ ಹೋಗಿ ಸಾಯಕ್ಕೂ ಕೂಡ ನಮಗೆ ತುಂಬಾನೇ ಕೂಡ ಏನು ತುಂಬಾ ಒಂಥರ ಹೇಳಕ್ಕೆ ಕಷ್ಟ ಆಗ್ತಾ ಇದೆ. ಅಂತಹ ಒಂದು ಸ್ಥಿತಿಯನ್ನ ನಾವಿಲ್ಲಿ ಕೆಲಸ ಮಾಡಿ ಕೂಡ ಕಡಿಮೆ ಸಂಬಳವನ್ನು ತಾಂಡು ಕೂಡ ಉತ್ತಮ ಭದ್ರ ಬುನಾದಿಯನ್ನ ಮಕ್ಕಳಿಗೆ ಆಗ್ತಾ ಇದ್ರು ಕೂಡ ನಮಗೆ ಯಾವುದೇ ರೀತಿಯ ಅವಕಾಶ ಇಲ್ಲ ಸರ್. ತುಂಬಾ ನೋವಿನಿಂದ ನೋಡಿ, ಎಲ್ಲ ಶಿಕ್ಷಕರಲ್ಲಿ ಹೆಚ್ಚು ಇರ್ತಕ್ಕಂಥ ಬಹುಪಾಲು ಶಿಕ್ಷಕರೆಲ್ಲ ಮಹಿಳೆಯರು. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಅವರು ಒಂದು ಭವಿಷ್ಯವನ್ನ, ಭವಿಷ್ಯದ ಬೆನ್ನೇರಿ ನಾವಿಲ್ಲಿ ಬರ್ತಾ ಇದೀವಿ. ಇದು ನಮಗೆ ಮರೀಚಿಕೆನೋ ಅಥವಾ ಸತ್ಯವಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ನಾವು ಎಲ್ಲರನ್ನೂ ಕೂಡ ಒಂದು ಒಳ್ಳೆಯ ಇದು ಒಂದು ಎಂತ ಒಂದು ಜಂಕ್ಚರ್ ಆಗಿರ್ತಕ್ಕಂಥ ಟೈಮ್, ಮೀನ್ಸ್ ಇದು ಪರೀಕ್ಷೆಗೆ ಮಕ್ಕಳನ್ನ ಹೆಚ್ಚು ತರಬೇತುಗೊಳಿಸ್ತಕ್ಕಂಥ, ಹೆಚ್ಚು ರಿವಿಷನ್ಸ್ ಕೊಡ್ತಕ್ಕಂಥ ಒಂದು ಟೈಮು. ಇಂತಹ ಟೈಮಲ್ಲಿ ನಮಗೆ ತುಂಬಾ ಕಷ್ಟ ಇದೆ ಸರ್. ನೋಡಿ, ಜೂನಿಂದನೂ ಕೂಡ ಇಲ್ಲಿ ತನಕ ಎಷ್ಟು ಒಂದು ವಿಶೇಷ ತರಗತಿಗಳನ್ನ ಭಾನುವಾರ ಬೆಳಿಗ್ಗೆ ಮತ್ತೆ ಸಾಯಂಕಾಲ ನಾವು ಸೇವಾವಧಿ ಕೇವಲ ಆರು ಅವಲ್ ಇದ್ರೂ ಕೂಡ ಎಂಟು ಒಂಬತ್ತು ಈ ಅವಧಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಮಾಡಿ ಇಂಥ ಟೈಮಲ್ಲಿ ನಾವು ಅವ್ರನ್ನ ಬಿಟ್ಟು ಬಂದಿರತಕ್ಕಂಥದ್ದು ತುಂಬಾ ನೋವಿನ ಸಂಗತಿ. ಆದ್ರೆ ಏನಾದ್ರೂ ನಮಗೆ ಸಮಾಧಾನಕರವಾಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನ ಹೇಳ್ತಾರೇನೋ ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಏನು ಆ ಮಳೆಗೆ ಕಾಯ್ತಾ ಇರ್ತಕ್ಕಂಥ ರೈತನೋಪಾದಿಯಲ್ಲಿ ನಾವು ಭರವಸೆಯನ್ನ ಕೇಳಲಿಕ್ಕೆ ಕಾಯ್ತಾ ಎಲ್ಲರೂ ಕೂತಿದ್ದೀವಿ.
ಭರವಸೆಲಿ ಈಗ ಈಗ ಆಯ್ತು, ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಸಂಬಂಧಪಟ್ಟ ಬಿ ಬಿ ಎಂ ಪಿ ಏನು ಕಮಿಷನರ್ ಕಡೆಯಿಂದ ಏನಾದರೂ ಇದು ಬಂದಿದ್ಯಾ?
ಹಾ, ಮೊದಲನೇ ದಿನ ಬಂದಿದ್ರು, ಬಂದು ಅವರೇ ಹೇಳಿದ್ರು, ನಿಮ್ಮಲ್ಲಿ ಯಾವುದೇ ರೀತಿಯ ಆಶ್ವಾಸ ಬರೀ ಬರೀ ಭರವಸೆ ಕೊಟ್ಟರು ವಿನಃ ಯಾವುದೇ ರೀತಿಯ ನಮಗೆ ಸಮಾಧಾನಕರವಾಗಿರ್ತಕ್ಕಂಥ ಒಂದು ಉತ್ತರ ಬಂದಿಲ್ಲ.
ಹ್ಮ್
ಸೊ ಸಮಾಧಾನಕರವಾಗಿರ್ತಕ್ಕಂಥ ಉತ್ತರ ಬರೋ ತನಕ ಈ ಒಂದು ಮುಷ್ಕರವನ್ನ ನಾವು ಯಾವತ್ತೂ ಕೂಡ ಬಿಡಲ್ಲ.
ಈಗ ಬಿ ಬಿ ಎಂ ಪಿ ಸಂಬಂಧಪಟ್ಟಂಗೆ ಡಿ ಸಿ ಎಂ ಶಿವಕುಮಾರ್ ಅವರು ಇದ್ದಾರೆ, ಅವ್ರಿಗೇನಾದ್ರು ಮನವಿ ಕೊಟ್ಟಿದ್ದೀರಾ?
ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ
ಹಾ,
ಮೇಡಮ್, ಈಗ ನಿಮ್ಮ ಮತ್ತು ಪಾಲಿಕೆ ನಡುವಿನ ಗುದ್ದಾಟದಿಂದ ಎಲ್ಲೋ ಒಂದ್ ಕಡೆ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಅನಿಸ್ತಿಲ್ವಾ ನಿಮ್ಗೆ?
ಹಾ, ಅನ್ಯಾಯ ಖಂಡಿತ ಅನ್ಯಾಯ ಆಗ್ತಾ ಇದೆ, ಖಂಡಿತ ಅನ್ಯಾಯ ಆಗ್ತಾ ಇದೆ.
ಅದು ಈ ಪರೀಕ್ಷಾ ಸಮಯದಲ್ಲಿ ಮಕ್ಕಳ ಭವಿಷ್ಯದ ಸಮಯ ಇದು.
ಹೌದೌದು, ನಮಗೆ ತುಂಬಾ ನೋವಾಗ್ತಾ ಇದೆ, ನೋವಿನಿಂದ ಮಾತಾಡ್ತಾ ಇದೀವಿ.
ಹ್ಮ್
ಓ, ನಮ್ಮ ನೋವನ್ನು ಅವರು ಕರೆ ಕಡಿಮೆ ಮಾಡಬೇಕು ಅಂದ್ರೆ ಒಂದು ಸುಸ್ಥಿರವಾಗಿರ್ತಕ್ಕಂಥ ಭರವಸೆಯನ್ನ ಕೊಡಬೇಕು.
ಅಲ್ಲ, ನೀವು ನಿಮ್ಮ ಪಾಲಿಕೆ ನಡುವೆ ಏನಾದ್ರು ನೀವು ಇದ್ ಮಾಡ್ಕೋಬೇಕು, ಆದ್ರೆ ಮಕ್ಕಳ ಪರಿಣಾಮ ಮೇಲೆ ಭವಿಷ್ಯದ
ಆ ಆ ಪಾಲಿಕೆನೇ ನಮಗೆ ಭರವಸೆ ಕೊಡಬೇಕು. ನಾವೇನು ಆ ಪಾಲಿಕೆಯಲ್ಲಿ ನೋಡಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇದೇ ಮಹಾಪೌರಾಗಿರ್ತಕ್ಕಂಥ ಅವರು ಗೌತಮ್ ಸರ್ ಅವರು ಹೇಳಿದ್ರು, ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನ ಕೊಡ್ತೀವಿ ಅಂತ ಹೇಳಿದ್ರು.
ನಾಲ್ಕು ವರ್ಷದ
ಆದ್ರೂ ಅವ್ರ ಮಾತನ್ನ ನಡೆಸ್ಕೊಡ್ಲಿಲ್ಲ. ಮತ್ತೆ ಇಮೇಲ್ ಆಗಿ ನಮಗೆ ಒಂದು ಇದು ಕೌನ್ಸಿಲ್ ಸಭೆಯಲ್ಲಿ ಪಾಸ್ ಆಗಿತ್ತು ಕೂಡ, ಆದ್ರೂ ಕೂಡ ನಮ್ಮನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಆ ನೋಡಿ, ನಾವು ಸಮಾಜಕ್ಕೆ ನೋಡಿ, the destiny of nation lies in the class room ಅಂತ ಇದೆ. ಈವನ್ ಆ ವಿಷಯ ಗೊತ್ತಿದ್ರು ಕೂಡ ನಾವು ಮಕ್ಕಳನ್ನ ಅಂದ್ರೆ ದೇಶ ಕಟ್ತಕ್ಕಂಥ, ನಾವು ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಶಿಕ್ಷಕರನ್ನೇ ಮೂಲೆ ಗುಂಪಾಗಿ ನಮಗೆ ಅಭದ್ರತೆ ಇರ್ಬೇಕಾದ್ರೆ ನಾವ್ ಹೆಂಗೆ ಸರ್ ತುಂಬು ಮನಸ್ಸಿನಿಂದ ನಾವು ಪಾಠ ಮಾಡ್ಬೇಕಾಗುತ್ತೆ ಇಂಥ ಸಂದರ್ಭದಲ್ಲಿ? ಆ ನೋಡಿ, ಇದು ಮಾನವೀಯತೆ ಮೌಲ್ಯ ಇಲ್ದ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ ನಮಗೆ.
ಈಗ ಆ ಜನಪ್ರತಿನಿಧಿಗಳ ಇದಿಲ್ಲ, ಎಲೆಕ್ಷನ್ ಇಲ್ಲ, ಈಗ ಆಲೇ ಒಂದು ವರ್ಷ ಎರಡು ವರ್ಷ ಕಳೆದೋಯ್ತು.
ಹೌದು. ಹಾ
ಈಗ ಆಡಳಿತಕಾರಿ ಇದ್ದಾರೆ ರಾಕೇಶ್ ಸಿಂಗ್ ಅಂತ, ಅವರಾಗಿರ್ಬೋದು ಕಮಿಷನರ್ ಆಗಿರ್ಬೋದು, ಈಗ ಫಸ್ಟ್ ಬರೇ ಆಶ್ವಾಸನೆ ಕೊಟ್ಟಿದ್ದಾರೆ.
ಹಾ ಹಾ
ಆದ್ರೆ ನಿಮಗೆ ಭರವಸೆ ಇಲ್ಲ ಅಂದ್ರೆ ಮುಂದಿನ ಹೋರಾಟ ಹೇಗಿರುತ್ತೆ ನಿಮ್ದು?
ಏನ್ ಮಾಡೋದು ಏನ್ ಮಾಡೋದು ನಮ್ದು ಇದೇ ನೋವಿನಿಂದ ನಾವು ನರಳ್ತಾ ಇದೀವಿ. ನೋಡೋಣ, ಇದಕ್ಕೂ ಒಂದು ಕಾಲ ಬರುತ್ತೆ. ಕಾಲ ಎಲ್ಲವನ್ನೂ ಕೂಡ ಕಾಲವೇ ಉತ್ತರ ಕೊಡುತ್ತೆ. ಯಾಕೆಂದ್ರೆ ನೀವೇ ಹೇಳಿದ್ರಿ ಇವಾಗ ನೋಡಿ, ಇದು ತುಂಬಾ ವಿದ್ಯಾರ್ಥಿಗಳಿಗೆ ತುಂಬಾ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಸಂದರ್ಭ. ಈ ಸಂದರ್ಭದಲ್ಲಿ ನೀವು ಬಂದಿದ್ದೀರಾ, ನಿಮಗೆ ನೋವಾಗಲ್ವಾ ಅಂತ ಹೇಳ್ತಿದ್ದೀರಾ. ನೋಡಿ, ಆ ಒಂದು ಇಂತಹ ಸಂದರ್ಭದಲ್ಲಿ ಅವರು ನಮ್ಮನ್ನ ಯಾವ ತರ ಮಾಡ್ತಾ ಇದ್ದಾರೆ ಅಂತ ನೀವೇ ಅಭಿಪ್ರಾಯ ಪಡಿ.
ಮಾರ್ಚಲ್ಲಿ ತೆಗಿತಾರಲ್ಲ
ಆ ಆಮೇಲೆ ನಮಗೆ ಕೇವಲ ನಮ್ದು ಏನೇ ಗೊತ್ತಾ, ನೀರಿನ ಮೇಲೆ ಗುಳ್ಳೆ.
ಓಕೆ.
ಇನ್ನ ಕೇವಲ ಎರಡೇ ಎರಡು ತಿಂಗಳು ನಮ್ಮ ಒಂದು ಏನಿರೋದು ಆ ಸೇವೆ, ಸೇವಾ ಅವಧಿ. ನೋಡಿ, ನಾನು ಹದಿನಾರು ಹದಿನೇಳು ವರ್ಷ ಕೆಲಸ ಮಾಡಿದ್ರು ಕೂಡ ಇವತ್ ನಾನೇನಾದ್ರು ಬೈ ಮಿಸ್ ಏನಾದ್ರೂ ಕೂಡ ಆದ್ರೂ ಯಾರು ಕೂಡ ಬಂದು ಯಾರು ಅಂತ ಕ್ಯಾರೆ ಅಂದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅಲ್ವಾ?
ತಮ್ಮ ಹೆಸರು,
ಒಂಟಿತನ.
ನಿಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ಶಶಿಕಲಾ, ಹೊರಗುತ್ತಿಗೆ ಶಿಕ್ಷಕಿ.
ಓಕೆ.
ಇವತ್ತು ನಾವು ಎರಡು ದಿನದಿಂದ ಶಾಲಾ ಕಾಲೇಜ್ ಶಾಲಾ ಕಾಲೇಜ್ಗಳಿಗೆ ಹೋಗಲಿಲ್ಲ.
ಹ್ಮ್.
ಎರಡು ದಿನದ ನಾವು ಮೊದಲು ನಾವು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಪತ್ರ ಕೊಟ್ಟಿದ್ದೀವಿ. ನಾಲ್ಕು ವರ್ಷದ ಹಿಂದೆ ಏನು ನಮಗೆ ಕೌನ್ಸಿಲ್ ಸಭೆಯಲ್ಲಿ ನಿರ್ಣಯ ಆಗಿತ್ತು, ಅದು ಜಾರಿಗೆ ಬರಲಿಲ್ಲ. ನಾಲ್ಕು ವರ್ಷದಿಂದ ಅಧಿಕಾರಿಗಳಿಗೆ, ಆಡಳಿತ ಅಧಿಕಾರಿಗಳಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಎಲ್ಲರಿಗೂ ಪತ್ರಗಳು ಕೊಟ್ಟಿದ್ದೀವಿ. ಶಿಕ್ಷಕರನ್ನು ಅವರು ಪರಿಗಣಿಸಲೇ ಇಲ್ಲ. ಆ ನಂತರ ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಸಂಬಳ ನೀಡಿದ್ರೂ ಕೂಡ ನಾವು ಆ ಕುರಿತು ಅವ್ರ ಗಮನಕ್ಕೆ ತಂದಿದ್ದೀವಿ. ನಮ್ಮ ಶಿಕ್ಷಕರನ್ನು ಉಪನ್ಯಾಸಕರನ್ನು ಅವ್ರ ಗಮನಕ್ಕೆ ತಗೊಳ್ಳಿಲ್ಲ. ಈ ಮಧ್ಯದಲ್ಲಿ ಮೊದಲೇ ಕೋವಿಡ್ ಅವಧಿ ಅವಧಿಯಲ್ಲಿ ಕೋವಿಡ್ ಕೆಲಸವನ್ನು ಮಾಡಿಸ್ಕೊಂಡಿದ್ದಾರೆ, ಚುನಾವಣೆ ಕೆಲಸ ಮಾಡಿಸ್ಕೊಂಡಿದ್ದಾರೆ, ಪ್ರೈಮರಿ ಶಾಲೆ ಹೈಸ್ಕೂಲ್ ಶಾಲೆ ಶಿಕ್ಷಕರಿಂದ ಬಿ ಎಲ್ ಒ ಡ್ಯೂಟಿ ಮಾಡಿಸಿದ್ದಾರೆ. ಅವರಿಗೆ ಅಷ್ಟೆಲ್ಲ ಮಾಡಿಸಿದ್ರು ಕೂಡ ಕೆಲಸದ ವಿಚಾರನಲ್ಲಿ ಎಲ್ಲ ವಿಚಾರನಲ್ಲಿ ಬಿ ಬಿ ಎಂ ಪಿ ನೇರವಾಗಿ ನಮ್ಮನ್ನೆಲ್ಲ ಕೆಲಸ ಮಾಡಿಸ್ಕೊಂಡಿದೆ. ಸಂಬಳದ ವಿಚಾರಕ್ಕೆ ನಮ್ಮ ನ್ಯಾಯ ವಿಚಾರಕ್ಕೆ ಹೋದಾಗ ಕ್ರಿಸ್ಟಲನ್ನು ಬೆಳ್ಳಿ ಮಾಡಿ ತೋರಿಸ್ತದೆ. ಈ ದಿನಗಳಲ್ಲಿ ಮಕ್ಕಳ ಭವಿಷ್ಯ ನಮಗುಂಟು. ನಮಗೆ ಬಿ ಬಿ ಎಂ ಪಿ ಮಕ್ಕಳು, ಬಿ ಬಿ ಎಂ ಪಿ ಶಾಲೆ, ಬಿ ಬಿ ಎಂ ಪಿ college ಅಂದರೆ ನಮ್ಮೆಲ್ಲರಿಗೂ ಭಾಳ ಇಷ್ಟವಾದದ್ದು, ಭಾಳ ಆತ್ಮೀಯವಾಗಿರೋದು. ಆ ದೃಷ್ಟಿಯಿಂದ ಹತ್ತು ಹದಿನೈದು ವರ್ಷ ಆದರೂ ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೆ ಸಂಬಳ ನೀಡಿದ್ರೂ ಕೂಡ ನಾವು ಇವತ್ತು ಮಕ್ಕಳಿಗೆ ಸೇವೆ ಸಲ್ಲಿಸಿದ್ದೇವೆ. ಆದರೆ ಈ ದಿನಗಳಲ್ಲಿ ಒಂದು ತಿಂಗಳಿನಿಂದ ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಅವರು ಹೇಳಿಕೆ ಕೊಡ್ತಾ ಇದ್ದಾರೆ ಏನಂತಂದರೆ ನಿಮ್ಮನ್ನು ಮಾರ್ಚ್ ನಂತರ ನಾವು ತೆಗೆದಾಕ್ತೀವಿ, ಸರ್ಕಾರಕ್ಕೆ ವಹಿಸ್ತೀವಿ. ಆದರೆ ನೀವು ಸರ್ಕಾರಕ್ಕಾದ್ರೂ ವಹಿಸಿ, ಎಲ್ಲಾದರೂ ವಹಿಸಿ, ನಮ್ಮ ಭವಿಷ್ಯ ಏನು? ಹತ್ತು ವರ್ಷ ಹದಿನೈದು ವರ್ಷದಿಂದ ಸೇವೆ ಸಲ್ಲಿಸಿರುವಂಥವ್ರು ನಮ್ಮ ಭವಿಷ್ಯ ಏನು ಅಂತ ನೀವು ಸ್ಪಷ್ಟೀಕರಣ ನೀಡಬೇಕು. ನಾವು ಇವತ್ತು ಸರ್ಕಾರಿ ಕೆಲಸಕ್ಕೆ ಹೋಗ್ಬೇಕಂದ್ರೆ ನಮ್ಮ ವಯೋಮಿತಿ ಮೀರಿದೆ. ಎಷ್ಟೋ ಜನ ಹೆಣ್ಣು ಮಕ್ಕಳ ಜೀವನವನ್ನು ಇದಕ್ಕೆ ತ್ಯಾಗ ಮಾಡಿದ್ದಾರೆ. ಇವತ್ತು ಕೋವಿಡ್ ಅವಧಿಯಲ್ಲಿ ನಾಲ್ಕು ಜನ ಶಿಕ್ ನಮ್ಮದು ಮರಣ ಒಪ್ಪಿದ್ದಾರೆ ಶಿಕ್ಷಕರು. ಆದ್ರೆ ಅವರು ಭವಿಷ್ಯಕ್ಕೆ ಯಾರೂ ಕೇಳಿಲ್ಲ, ಒಂದು ರೂಪಾಯಿ ಅನುದಾನನೂ ಬಂದಿಲ್ಲ. ನಾವು ಸಹ ಎಷ್ಟೋ ಜನ ಕೋವಿಡ್ ಡ್ಯೂಟಿಯಲ್ಲಿದ್ದಾಗ ಪೇಷಂಟ್ಗಳ ಹತ್ರ ಹೋಗಿ ನಮಗೆ ಕೋವಿಡ್ ಅಟೆಕ್ಟ್ ಆಗಿದೆ, ಅದಕ್ಕೆ ಎಷ್ಟೋ ದುಡ್ಡು ಕಳ್ಕೊಂಡಿದ್ದೀವಿ. ಬಿ ಬಿ ಎಂ ಪಿಗೆ ಸೇರ್ಕೊಳ್ಳಿಂದ ನಾವು ಸಾಲದಲ್ಲೇ ಇದ್ದು ಸಾಲದಲ್ಲೇ ಸಾಯುವಂಥ ಪರಿಸ್ಥಿತಿ ಬಂದಿದೆ. ಅಧಿಕಾರಿಗಳಾಗಿದ್ದು ನೀವು ನಮ್ಮಂಥ ಶಿಕ್ಷಕರ ಕೈಯಲ್ಲೇ ಓದಿ ಅಧಿಕಾರಿಗಳಾಗಿರೋರು ನೀವು ನಮ್ಮಂಥವ್ರನ್ನು ಗೌರವಿಸಲಿಲ್ಲ, ಗಮನಿಸಲಿಲ್ಲ. ಸುಮಾರು ವರ್ಷಗಳಿಂದ ಒಂದು ತಿಂಗಳಿಂದನೂ ನಿಮ್ಮ ಹತ್ರ ನಾವು ಬರ್ತಾ ಇದ್ದೀವಿ, ಪತ್ರಗಳು ಕೊಟ್ಟಿದ್ದೀವಿ, ಆದರೂ ಕೂಡ ನಮ್ಮನ್ನು ಗಮನಿಸಲಿಲ್ಲ. ಅದಕ್ಕಾಗಿ ಈಗ ಅನಿರ್ದಿಷ್ಟವಾದಿಗೆ ನಾವು ಹೋರಾಟಕ್ಕೆ ನಿಂತಿದ್ದೇವೆ. ಇವತ್ತಿನಿಂದ ನಮಗೆ ನ್ಯಾಯ ಕೊಡಬೇಕು, ನಮಗೆ ಸೇವಾ ಭದ್ರತೆ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿಗೆ ತಂದು ಅದು ಆದೇಶ ರೂಪದಲ್ಲಿ ಪ್ರಕಟ ಆದರೆ ಮಾತ್ರ ನಾವಿಲ್ಲಿಂದ ಕದಲ್ತೇವೆ ಅಂತ ಹೇಳುತ್ತಾ ನಾನು ಈ ಮೂಲಕ ತಿಳಿಸಕ್ಕೆ.
ಗೌರವಿಸಿ, ಗೌರವಿಸಿ, ಬೇಕೇ ಬೇಕು, ಬೇಕೇ ಬೇಕು. ಹೊರಗುತ್ತಿಗೆ ಪದ್ಧತಿ, ಹೊರಗುತ್ತಿಗೆ ಪದ್ಧತಿ ಬೇಕೇ ಬೇಕು. ಸೇವಾ ಭದ್ರತೆ ನೆಕ್ಸ್ಟ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, ತೊಲಗಲಿ. ಸಮಾನ ಕೆಲಸಕ್ಕೆ ಬೇಕೇ ಬೇಕು. ಸೇವಾ ಭದ್ರತೆ, ಸೇವಾ ಭದ್ರತೆ, ಸೇವಾ ಭದ್ರತೆ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ ಬೇಕೇ ಬೇಕು. ರದ್ದಾಗಲಿ, ರದ್ದಾಗಲಿ.